ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರಿನ ಮದರ್‌ಹುಡ್ ಆಸ್ಪತ್ರೆಯಲ್ಲಿ ಅವಧಿಗೆ ಮುನ್ನ ಜನಿಸಿದ ಹಾಗೂ ಸೂಕ್ಷ್ಮ ಗಾತ್ರದ ಎರಡು ಶಿಶುಗಳ ರಕ್ಷಣೆ. ಪ್ರಸವದ ಅವಧಿಗೆ ಬಹಳ ಮುಂಚಿತವಾಗಿ ಜನಿಸಿದ ಎರಡು ಶಿಶುಗಳ ಜೀವ ಉಳಿಸಿದ ಅಸಾಧಾರಣ ಸಾಧನೆಯನ್ನು ಕುರಿತು ಮೈಸೂರಿನ ಮದರ್‌ಹುಡ್ ಹಾಸ್ಪಿಟಲ್ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು.
ಈಗ ಮೇಡಮ್ ಎಕ್ಸ್ಪ್ಲೇನ್ ಮಾಡಿದ್ರು actually about antenatal history of baby of Uma ಅಂದರೆ. ಸೊ ಆ ಥರ ಇದ್ದಾಗ then further evaluation ಮಾಡಿದಾಗ ಡಾಪ್ಲರ್ಸ್ ಇವೆಲ್ಲ ಚೆಕ್ ಮಾಡ್ತೀವಿ ನಾವು. ಬ್ಲಡ್ ಫ್ಲೋ ಹೇಗಿದೆ, ಪ್ಲಾಸೆಂಟಾ ಚೆನ್ನಾಗಿದೆಯಾ, ಪ್ಲಾಸೆಂಟಾಯಿಂದ ಮಗುಗೆ ಬ್ಲಡ್ ಫ್ಲೋ ಚೆನ್ನಾಗಾಗ್ತಿದೆಯಾ ಇಲ್ವಾ. So one of the reasons blood flow ಚೆನ್ನಾಗಿಲ್ಲದೆ ಇರೋದು ಅಥವಾ ಪ್ಲಾಸೆಂಟೇಷನ್ನು, ಇಲ್ಲಾಂದ್ರೆ ತಾಯಿಗೆ ಏನಾದರೂ ಇನ್ಫೆಕ್ಷನ್ಸು, ಆ ಲೈನ್ಸಲ್ಲಿ ನಾವು ಇವಾಗ ಒನ್ ಪಾಯಿಂಟಲ್ಲಿ ಬಂದಾಗ suddenly madam called me saying baby of Uma ಅಂತ ಬಂದಿದ್ದಾರೆ. ಸ್ಕ್ಯಾನ್ ಮಾಡಿದ್ವಿ, ಫ್ಲೂಯಿಡ್ ಲೆವೆಲ್ಸ್ ಕಡಿಮೆ ಆಗಿದೆ. ಫ್ಲೂಯಿಡ್ ಅಂದರೆ ಆಮ್ನಿಯೋಟಿಕ್ ಫ್ಲೂಯಿಡ್ ಇರುತ್ತಲ್ಲ, that volume was very less. Blood ಫ್ಲೋನು initially she has pushed as much possible, she has taken utmost care. ಆಮೇಲೆ ಹೋಗ್ತಾ ಹೋಗ್ತಾ ಬ್ಲಡ್ ಫ್ಲೋ ಒಂದು ಸ್ವಲ್ಪ ರಿವರ್ಸ್ ಆಗಕ್ಕೆ ಶುರು ಆಯಿತು. ಬೇಬಿಗೆ ಬ್ಲಡ್ ಫ್ಲೋ ಸರ್ಕ್ಯುಲೇಷನ್ ಪ್ಲಾಸೆಂಟಾಯಿಂದ ಬೇಬಿಗೆ ಹೋಗೋ ಬ್ಲಡ್ ಕಡಿಮೆ ಆಗಕ್ಕೆ ಶುರು ಆಯಿತು. ಗ್ರೋತು ಹ್ಯಾಂಪರ್ ಆಗಿರೋದ್ರಿಂದ this is the right time Chetan, problem ಆಗುತ್ತೆ ಅಂತ ಹೇಳಿ she wanted to take for cesarean section. She wanted to deliver the baby at that point. ಅಲ್ಲಿ ಹೋದಾಗ we were ready actually. We have a good wonderful team, neonatal team, Doctor Suhem and myself plus ನಾಲ್ಕು ಜನ ರಿಜಿಸ್ಟ್ರಾರ್ಸು, ಜೂನಿಯರ್ ಕನ್ಸಲ್ಟೆಂಟ್ಸ್ ಎಲ್ಲ ಇದ್ದೀವಿ. So then we were prepared actually. So madam ಕಡೆಯಿಂದ ಏನೇನು ಬೇಕೋ ಅದೆಲ್ಲ ಪ್ರಿಪ್ರೇಷನ್ ಮುಂಚೆನೇ ಮಾಡಿದ್ರು ಅವರು. ಸ್ಟಿರಾಯ್ಡ್ಸ್ ಕೊಡೋದು ಅದೆಲ್ಲ ಮುಂಚೆನೇ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಸಿ these babies scan ಮಾಡಿದಾಗ ಅವತ್ತು ಮೇಡಮ್ ಹೇಳಿದಾಗ five hundred to six hundred gram expected weight ಇದೆ Chetan, you should be careful, baby might require N I C U for a long time ಅಂತ ಹೇಳಿದರು. These babies, ಈ ಥರ ಬೇಬೀಸ್ ಇರುತ್ತಲ್ಲ, which have babies weighing less than six hundred grams ಅಥವಾ ಏಯ್ಟ್ ಹಂಡ್ರೆಡ್ ಗ್ರಾಮ್ಸ್ ಅಂತ ಕಟ್ ಆಫ್ ತೊಗೊಂಡ್ರೆ, these are called micro preemies. Micro preemies ಅಂದರೆ they are very small baby, very immature, extremely premature ಅಂತ ಹೇಳ್ತೀವಿ ಆ ಥರ.